ನಕಲು ಮಾಡಲು ಅವಕಾಶ ನೀಡದ ಪ್ರಾಚಾರ್ಯರ ವಿರುದ್ಧ ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಜೀನಿಯಸ್ ವಿದ್ಯಾರ್ಥಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದ ಹೆಸರಾಂತ ಜನತಾ ಶಿಕ್ಷಣ ಸಂಸ್ಥೆಯ ತಮ್ಮಣ್ಣಪ್ಪ ಚಿಕ್ಕೋಡಿ ಕಲಾ ವಾಣಿಜ್ಯ ಮಹಾವಿದ್ಯಾಲಯದ ಬಿಸಿಎ ವಿದ್ಯಾರ್ಥಿ ಪ್ರಾಚಾರ್ಯ ಜಿಆರ್ ಜುನಾಯ್ಕರ್ ಇವರಿಗೆ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಪತ್ರ ನೀಡಿದ್ದ ವಿನಯ್ ಬೀರನೂರ್ ಮಠ್ ತನಗೆ ಪರೀಕ್ಷೆಯಲ್ಲಿ ನಕಲು ಮಾಡಲು ಅವಕಾಶ ನೀಡಿಲ್ಲವೆಂದು ಆರೋಪಿಸಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದ. ಠಾಣಾಧಿಕಾರಿ ಇಂತಹದಕ್ಕೆ ತಾವೇನು ಮಾಡಲಾಗದು ಎಂದು ತಿಳಿಸಿ ಎಚ್ಚರಿಕೆ ನೀಡಿ ಕಳುಹಿಸಿದ್ದರು. ದೂರು ಸಲ್ಲಿಸುವ ಸಂದರ್ಭದಲ್ಲಿ ಯೂಟ್ಯೂಬ್ ಚಾನೆಲ್ಗೆ ಸಂಸ್ಥೆ ಹಾಗೂ ಪ್ರಾಚಾರ್ಯ ಗೃಹ ಹಾಗೂ ಅದರ ವಿರುದ್ಧವಾಗಿ ನೀಡಿದ್ದ ಹೇಳಿಕೆಯಿಂದ ತಮ್ಮ ವೈಯಕ್ತಿಕಕ್ಕೆ ಅಂದರೆ ವ್ಯಕ್ತಿತ್ವಕ್ಕೂ ಕೂಡ ಧಕ್ಕೆ ಮತ್ತು ಸಂಸ್ಥೆ ಪ್ರತಿಷ್ಠೆಗೆ ಕಪ್ಪು ಬಳಿಯುವ ಹುನ್ನಾರಕ್ಕೆ ತಕ್ಕ ಕಾನೂನು ಕ್ರಮ ಜರುಗಿಸಲು ನಿರ್ಧರಿಸಿ ಮುಖ್ಯಸ್ಥರು ಹಾಗೂ ರಮೇಶ್ ಮಾಗುರಿ ಎಸ್ಟಿಸಿಎಚ್ ಓಡಿ ಪ್ರಾಚಾರ್ಯ ಜಿಆರ್ ಜುನಾಯ್ಕರ್ ಹೇಳಿಕೆ ನೀಡಿದ್ದಾರೆ.
ನಾನು ಡಾಕ್ಟರ್ ಜಿ ಆರ್ ಜುನಾಯ್ಕರ್ ಅಂತ ಎಸ್ ಟಿ ಸಿ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ಪ್ರಾಂಶುಪಾಲ. ಕಳೆದ ಆರು ವರ್ಷಗಳಿಂದ ಪ್ರಾಂಶುಪಾಲನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಕಳೆದ ಎಂಟು ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಸಂಸ್ಥೆಗೆ ಘನತೆ ಗೌರವಕ್ಕೆ ಧಕ್ಕೆ ತರುವಂಥ ಮತ್ತು ನನ್ನ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವಂಥ ಕೆಲವು ವಿಡಿಯೋಸ್ಗಳು ಓಡಾಡ್ತಾ ಇದೆ. ನಮ್ಮ ಮಹಾವಿದ್ಯಾಲಯದ ಬಿ ಸಿ ಎ ವಿಭಾಗದಲ್ಲಿ ಅಧ್ಯಯನ ಮಾಡಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ವಿನಯ್ ಬಿರ್ನೂರ್ ಮಠರವರು ನಮ್ಮ ಮೇಲೆ ಕೆಲವು ಅಲ್ಲಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ. ಇದಲ್ಲದೆ ವಿನಯ್ ಬಿರ್ನೂರ್ ಮಠವರು ಸುಮಾರು ಹತ್ತೊಂಬತ್ತು ವಿಷಯಗಳಲ್ಲಿ ಫೇಲಾಗಿ ಎಲ್ಲ ಸೆಮಿಸ್ಟರ್ಗಳಲ್ಲಿಯೂ ಫೇಲ್ ಆಗಿರ್ತಕ್ಕಂಥ ಒಬ್ಬ ಬಿಲೋ ಲೆವೆಲ್ ಎವರೇಜ್ ಇರ್ತಕ್ಕಂಥ ವಿದ್ಯಾರ್ಥಿ. ಆತ ನನಗೆ ನೇರವಾಗಿ ಬಂದು ಮೇಲಿನ ಮೇಲೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ, ನನಗೇನು ಓದಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ದ. ಡಿಸೆಂಬರ್ ತಿಂಗಳಲ್ಲಿ ನೇರವಾಗಿ ಬಂದು ಒಂದು ರೈಟಿಂಗ್ದೊಳಗೆ ಸುಸೈಡ್ ನೋಟನ್ನು ಕೂಡ ಆತ ನನಗೆ ಕೊಟ್ಟ. ಸೊ ಆತ ಆತನ ವಿಷಮ ಗಳಿಗೆ ಕಳೆಯಲಿ, ತಪ್ಪಿ ತಪ್ಪಲಿ ಅಂಥೇಳಿ ಆತನ ಮನಸ್ಥಿತಿಯನ್ನು ಅರಿತು ಪ್ರಾಣಹಾನಿ ಆಗಬಾರ್ದನ್ನುವ ಹಿನ್ನೆಲೆಯಲ್ಲಿ ನಾನು ಆತನೊಂದಿಗೆ ಬಹಳಷ್ಟು ಸಂಯಮದಿಂದ ವರ್ತಿಸಿದ್ದೇನೆ. ಆತನಿಗೆ ಮೂರನೇ ಸೆಮಿಸ್ಟರ್ ರಿಸಲ್ಟ್ ಬಂದಿಲ್ಲ ಅಂಥೇಳಿ ಕಂಪ್ಲೇಂಟ್ ಮಾಡಿದಾಗ ನಾನು ಯಾವುದೋ ಕೆಲಸಕ್ಕಾಗಿ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಗೆ ಹೋಗುವಂಥ ಸಂದರ್ಭದಲ್ಲಿ ಆತನನ್ನು ಮತ್ತು ಇನ್ನೊಬ್ಬ ಬಿ ಕಾಮ್ ವಿದ್ಯಾರ್ಥಿಯನ್ನು ಮತ್ತು B C H O D ಆಗಿರ್ತಕ್ಕಂಥ ರಮೇಶ್ ಮಾಗುರಿ ಅವರನ್ನು, ಕೇಸ್ ಆಗಿರ್ತಕ್ಕಂಥ ಕೇಸ್ ವರ್ಕರ್ ಆಗಿರ್ತಕ್ಕಂಥ ರವಿ ಕುಳ್ಳಿಯವ್ರನ್ನ ನನ್ನ ನನ್ನ ಕಾರ್ನಲ್ಲಿ ಸ್ವತಃ ಕರೆದುಕೊಂಡು ಹೋಗಿ ಆ ಮೂರನೇ ಸೆಮಿಸ್ಟರ್ನ ರಿಸಲ್ಟ್ ಡಿಕ್ಲೇರ್ ಮಾಡುವುದರಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಮೊನ್ನೆ ಜನವರಿಯಲ್ಲಿ ನಡೆದಿರ್ತಕ್ಕಂಥ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯ ಪರೀಕ್ಷೆಗಳಲ್ಲಿ ಆತ ಮೊಬೈಲನ್ನು ಬಳಕೆ ಮಾಡ್ತಾ ಇದ್ದಾನೆ ಅನ್ನುವಂಥ ಮಾತು ನನಗೆ ಗಮನಕ್ಕೆ ಬಂದಾಗ ಆತನನ್ನು ನೇರವಾಗಿ ಹೊರಹಾಕಲಾಯಿತು. ಅದೇ ಸಿಟ್ಟಿನಲ್ಲಿ ಆತ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟ. ಕಂಪ್ಲೇಂಟ್ ಕೊಟ್ಟ ಕಾರಣ ಅಂತಂದ್ರೆ ನಮ್ಮಲ್ಲಿ ನನಗೆ ಇಲ್ಲಿ ಕಾಪಿ ಮಾಡಲು ಅವಕಾಶ ಕೊಡ್ತಾ ಇಲ್ಲ ಅಂತ ಅನ್ನುವಂಥ ಮಾತು. ಈ ವಿದ್ಯಾರ್ಥಿಯ ಆತ್ಮಹತ್ಯೆ ವಿಷಯವನ್ನು ನಾನು ನಮ್ಮ ಸಂಘದ ಚೇರ್ಮನ್ರಿಗೆ ನಾನು ಈಗಾಗಲೇ ಮಾಹಿತಿಯನ್ನು ಮುಟ್ಟಿಸಿದ್ದೇನೆ. ಅವರು ಕೂಡ ಆತನ ಆತನೊಂದಿಗೆ ಸಂಯಮದಿಂದ ವರ್ತಿಸಿ ನನಗೆ ನ್ಯಾಯಯುತವಾಗಿರ್ತಕ್ಕಂಥ ಪರೀಕ್ಷಾ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕು, ಯಾವುದೇ ರೀತಿಯಾಗಿರ್ತಕ್ಕ ಪರಿ ಪರೀಕ್ಷೆಯನ್ನು ಡೈಲ್ಯೂಷನ್ ಮಾಡಬೇಡ್ರಿ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದರು. ಈ ವಿದ್ಯಾರ್ಥಿಯ ನಡೆ ಮತ್ತು ಚಾಲುಕ್ಯ ಟಿ ವಿಯಲ್ಲಿ ಬಂದಿರ್ ಬಿತ್ತರಿಸಿರ್ತಕ್ಕಂಥ ಎಲ್ಲ ದೃಶ್ಯಾವಳಿಗಳು ಅನವಶ್ಯಕವಾಗಿವೆ. ಅವು ಯಾವ ಯಾವೂ ಕೂಡ ಸತ್ಯಕ್ಕೆ ಸಮೀಪ ಇರುವಂಥವುಗಳಲ್ಲ. ಸುಳ್ಳು ಸುದ್ದಿಯ ಮೂಲ ಪ್ರಸರಣದಿಂದ ನನ್ನ ವ್ಯಕ್ತಿತ್ವಕ್ಕೆ ತುಂಬ ಧಕ್ಕೆಯಾಗಿದೆ. ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲು ನಾನು ಈ ಸ್ಪಷ್ಟನೆಯನ್ನು ನೀಡ್ತಾ ಇದ್ದೇನೆ. ವಿಚಿತ್ರ ಎಂದರೆ ಕಾಪಿ ಮಾಡಲು ಅವಕಾಶವನ್ನು ಕೇಳಿರ್ತಕ್ಕಂಥ ಮೊಟ್ಟ ಮೊದಲನೇ ವಿದ್ಯಾರ್ಥಿ ಈತ. ನಮ್ಮ ಮಹಾವಿದ್ಯಾಲಯದಲ್ಲಿ ಪರೀಕ್ಷೆ ನಮ್ಮ ಮಹಾವಿದ್ಯಾಲಯದ ಪರೀಕ್ಷೆಯ ಕ್ರಮದ ಬಗ್ಗೆ ಆತನೇ ಹೇಳಿರ್ತಕ್ಕಂಥ ಸ್ಪಷ್ಟನೆ ಏನೆಂದರೆ, ಈ ಮಹಾವಿದ್ಯಾಲಯದಲ್ಲಿ ಪರೀಕ್ಷೆಗಳು ಅತ್ಯಂತ ಸ್ಟ್ರಿಕ್ಟಾಗಿ ನಡೆಯುತ್ತವೆ ಅಂತ. ಆತನ ಸ್ಪಷ್ಟನೆ ನಮ್ಮ ದಕ್ಷತೆಯನ್ನು ಪ್ರತಿಬಿಂಬಿಸ್ತದೆ ಅಂಥೇಳಿ ಈ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಆತ ನಮ್ಮ ವಿದ್ಯಾರ್ಥಿ, ಆತನಿಗೆ ಒಳ್ಳೆಯದಾಗಲಿ, ಆತ ಸರಿಯಾಗಿ ಎಲ್ಲ ಓದಿ ಪರೀಕ್ಷೆಗಳನ್ನು ಪಾಸಾಗಿ ಎಲ್ಲಾದರೂ ಒಂದು ಒಳ್ಳೆಯ ಕೆಲಸಕ್ಕೆ ಹತ್ತಲಿ ಅನ್ನುವಂಥ ಒಂದು ಆಶಯವನ್ನು ನಾನು ವ್ಯಕ್ತಪಡಿಸ್ತೇನೆ.
ನಮ್ಮ ಬನಹಟ್ಟಿಯ ಜನತಾ ಶಿಕ್ಷಣ ಸಂಘದ ಶಿಕ್ಷಣ ಸಂಸ್ಥೆಗಳಲ್ಲಿ ಮೊದಲಿನಿಂದಲೂ ನಮ್ಮದೊಂದು ಹೆಸರು ಏನೈತಪ್ಪ ಅಂತಂದ್ರೆ, ಬಿಗುವಿನ ಪರೀಕ್ಷೆ ನಡೆಸೋದ್ರೊಳಗೆ ನಮ್ಮದು ಜನತಾ ಶಿಕ್ಷಣ ಸಂಘದ ಎಲ್ಲಾ ಸಂಸ್ಥೆಗಳು ಹೆಸರು ಮಾಡ್ಯಾವ. ನಮ್ಮಲ್ಲಿ ಯಾವತ್ತೂ ವಿದ್ಯಾರ್ಥಿಗಳಿಗೆ ಅವರು ಜಾಣರಾಗಬೇಕು ಅನ್ನೋದು ಮಟ್ಟದೊಳಗೆ ನಾವು ಪ್ರೋತ್ಸಾಹ ಕೊಡ್ಕೋತ ಬಂದೇವಿ ಹೊರತು ಅವ್ರಿಗೆ ನಮ್ಮಲ್ಲಿ ಕಾಪಿ ಮಾಡ್ಲಿಕ್ಕೆ ಅಥವಾ ಮತ್ತೊಂದು ಮಾಡ್ಲಿಕ್ಕೆ ನಾವು ಯಾವತ್ತೂ ಅವಕಾಶ ಕೊಟ್ಟಿಲ್ಲ. ಇಲ್ಲಿ ನಮ್ಮಲ್ಲಿ ಬಿ ಬಿ ಎ ವಿಭಾಗದಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ವಿನಯ್ ಬಿದನೂರ್ ಮಠ ಅವರು ನಮ್ಮ ಸಂಘ ಸಂಘದ ಮೇಲೆ ಒಂದು ಆರೋಪ ಮಾಡಿದ್ದಾರೆ. ಅವರು ಅವನು ಇಲ್ಲಿವರೆಗೆ ನಾಲ್ಕು ಸೆಮಿಸ್ಟರ್ಗಳಲ್ಲಿ ಹತ್ತೊಂಬತ್ತು ವಿಷಯಗಳಲ್ಲಿ ಪಾಸ್ ಆಗಿದ್ರು ಕೂಡ ಅವನು ಅಭ್ಯಾಸದಲ್ಲಿ ಒಂದು ಮಿನಿಮಮ್ ಇರೋದ್ರಿಂದ ಅವನಿಗೆ ಶಿಕ್ಷಣದಲ್ಲಿ ಆಸಕ್ತಿ ಕಮ್ಮಿ ಇರೋದು ನಾವು ಕಂಡುಕೊಂಡಿದ್ದೀವಿ. ಆದ್ರೆ ಅವನು ಮೇಲಿನ ಮೇಲೆ ನಮ್ಮ ಪ್ರಾಂಶುಪಾಲರ ಮೇಲೆ ಒತ್ತಡ ಹೇರಿ ಅಥವಾ ನಾನು ಆತ್ಮಹತ್ಯೆ ಮಾಡ್ತೀನಿ ಮಾಡ್ಕೊಳ್ತೀನಿ, ನಿಮ್ಮಿಂದ ನಮಗೆ ಯಾವುದೂ ಸಪೋರ್ಟ್ ಸಿಗ್ತಾ ಇಲ್ಲ ಅನ್ನುವಂಥ ಒಂದು ಆರೋಪವನ್ನು ಮಾಡಿದ್ದಾನೆ. ಆದ್ರೆ ಇಂಥ ವಿದ್ಯಾರ್ಥಿಗಳಲ್ಲಿ ನಮ್ಮ ಜನತಾ ಶಿಕ್ಷಣ ಸಂಘದಲ್ಲಿ ಯಾವತ್ತೂ ನಮಗೆ ಬೆಂಬಲ ಸಿಗಂಗಿಲ್ಲ. ಆದ್ರೆ ಅವನು ಆತ್ಮಹತ್ಯೆ ಮಾಡ್ಕೊತೀನಿ ಅಂತ ಬೆದರಿಕೆ ಹಾಕಿದ್ರಿಂದ ನಮ್ಮ ಪ್ರಾಂಶುಪಾಲರು ಒಂದು ಯಾವುದೇ ಅನುಕೂಲ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಾರೆ ಹೊರತು ಆ ಅನುಕೂಲ ಅನ್ನುವಂಥದ್ದು ಕಾಪಿ ಮಾಡುವಂಥದ್ದಲ್ಲ.
ಏನ್ರಿ ಅದಕ್ಕೆ ಆ ಮಟ್ಟದೊಳಗೆ ಅವನು ವಿದ್ಯಾರ್ಥಿ ಏನ್ ವಿಚಾರ ಮಾಡಿದ್ರೆ ಅದು ತಪ್ಪೈತಿ, ಅದು ತಪ್ಪು ತಿಳುವಳಿಕೆ. ಆ ಕಾರಣಕ್ಕ ಅವಾಗ ನಮ್ಮದು ಯಾವುದೇ ಸಂಸ್ಥೆಯಿಂದ ಬೆಂಬಲ ನಾವು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿ ಒಂದು ಜನತಾ ಶಿಕ್ಷಣ ಸಂಘದ ಏನೋ ಒಂದು ಪರಂಪರೆ ಐತಿ, ಅದು ಈಗಲೂ ಐತಿ, ಹಿಂದೂ ಇತ್ತು, ಇನ್ನು ಮುಂದಾದ್ರೂ ಸಹಿತ ಮುಂದುವರಿತೈತಿ ಅದು. ಅದಕ್ಕೆ ಇಲ್ಲಿ ಜಾನ ವಿದ್ಯಾರ್ಥಿಗಳಿಗೆ ನಮ್ಮಲ್ಲಿ ಯಾವತ್ತಿದ್ರು ನಾವು ಸ್ಕೋಪ್ ಕೊಟ್ಕೊಂಡು ಬಂದಿವಿ. ಇಂಥ ವಿದ್ಯಾರ್ಥಿಗಳಿಗೆ ನಮ್ಮಲ್ಲಿ ಸ್ಕೋಪ್ ಸಿಗಂಗಿಲ್ಲ. ನಮ್ಮ ಜನತಾ ಶಿಕ್ಷಣ ಸಂಘದ ಮೇಲೆ ಮತ್ತು ನಮ್ಮ ಪ್ರಾಂಶುಪಾಲರ ಮೇಲೆ ಅವ ಏನು ಆರೋಪ ಮಾಡ್ಯಾನ ಅದೆಲ್ಲ ಸುಳ್ಳು ಐತಿ. ಅವ ಏನೇ ಕಾನೂನು ಕ್ರಮ ಮಾಡ್ಲಿಕ್ಕೆ ಬಂದ್ರು ಸಹಿತ ನಾವು ಮ್ಯಾನೇಜ್ಮೆಂಟ್ದವರಾಗ್ಲಿ ನಮ್ಮ ಪ್ರಾಂಶುಪಾಲರಾಗ್ಲಿ ಅದನ್ನ ನಾವು ಎದುರಿಸ್ಲಿಕ್ಕೆ ಸಿದ್ಧಿದ್ದೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ನಮಸ್ಕಾರ. ಸುಮಾರು ಅರವತ್ತರ ದಶಕದಿಂದಲೂ ನಮ್ಮ ಕಾಲೇಜಿನಲ್ಲಿ ಅತ್ಯಂತ ಕಟ್ಟುನಿಟ್ಟಾಗಿ ನಾವು ಎಕ್ಸಾಮ್ಸನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಮತ್ತು ಎಲ್ಲ ಸ್ತರದಲ್ಲಿ ಎಲ್ಲ ಸ್ತರದಲ್ಲಿ ನಾವು ಅತ್ಯಂತ ಕಟ್ಟುನಿಟ್ಟಾಗಿ ನಾವು ಪರೀಕ್ಷೆನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಆಮೇಲೆ ಈ ವಿದ್ಯಾರ್ಥಿಗೆ ನಿರೀಕ್ಷೆಗೆ ತಕ್ಕಂತೆ ನಮ್ಮ ಕಾಲೇಜಲ್ಲಿ ಎಕ್ಸಾಮ್ ನಡೆಯೋದಿಲ್ಲ. ಯಾಕೆಂದ್ರೆ ಅತ್ಯಂತ ಶಿಸ್ತುಬದ್ಧವಾಗಿ ನಾವು ಎಕ್ಸಾಮನ್ನು ನಡೆಸ್ತೀವಿ. ಅದ್ರ ಸಲುವಾಗಿ ಅವನು ಎಕ್ಸಾಮ್ಸ್ ಸ್ಟ್ರಿಕ್ಟಾಗಿ ನಡೆಸೋ ಸಲ ಸಲುವಾಗಿ ಅವನು ಹತಾಶೆಗೊಳಗಾದ. ಇದರಿಂದ ಇದಕ್ಕೆ ಅವನು ಹತಾಶೆಗೊಳಗಾಗಿ ಏನಾದರೂ ಆರೋಪಗಳನ್ನು ಮಾಡ್ತಾ ಇದ್ದು ಬಂದಿದ್ದಾನೆ. ಇದಕ್ಕಿಂತ ಹೆಚ್ಚಿನ ವಿಚಾರ ನಮ್ಮ ಮಾನ್ಯ ಪ್ರಾಂಶುಪಾಲರು ಹಾಗೆ ಕೂಡ ನಮ್ಮ ಪೊಲೀಸ್ ನಿರೀಕ್ಷಕರಾದಂಥ ಪಿ ಎಸ್ ಐ ಸರ್ ಅವರಿಗೂ ಗೊತ್ತಿದೆ, ಮಾಹಿತಿ ಇದು ಗೊತ್ತಿದೆ.
Bureau report, Kannada Janashree news, Bagalkot.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.